ಪ್ರಾಯೋಜಕರು ಕೇವ ಆಯುರ್ವೇದ.
ನಿಮ್ಮಲ್ಲಿ ಎಷ್ಟು ಜನರು ಹಳೆಯ ಅಡುಗೆಮನೆಯ ವಸ್ತುಗಳನ್ನು ಅನಗತ್ಯವೆಂದು ಕಸದ ಬುಟ್ಟಿಗೆ ಎಸೆಯುತ್ತೀರೋ ತಿಳಿಯದು. ಆದರೆ ಒಂದು ಸಣ್ಣ ತಪ್ಪು ನಿಮ್ಮ ಮನೆಯ ಸಂಪತ್ತನ್ನು ನಾಶಮಾಡಬಲ್ಲದು ಎಂದು ಹೇಳಿದರೆ ನಂಬುತ್ತೀರಾ? ನೀವು 2 ನಿಮಿಷಗಳಲ್ಲಿ ಅರ್ಥಮಾಡಿಕೊಳ್ಳುವಿರಿ, ತಪ್ಪದೇ ನೋಡಿ. ಹಿಂದಿನ ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಕಮಲಾ ಅಜ್ಜಿ ಎಂಬ ಜ್ಞಾನಿ ವೃದ್ಧೆಯಿದ್ದಳು. ಅವಳ ಮನೆಯಲ್ಲಿ ಎಂದಿಗೂ ಅನ್ನದ ಕೊರತೆಯಾಗಲಿ ಹಣದ ಅಭಾವವಾಗಲಿ ಇರಲಿಲ್ಲ. ಒಂದು ದಿನ ಪಕ್ಕದ ಮನೆಯ ಯುವತಿ ರಾಧೆ ಅಜ್ಜಿಯ ಮನೆಗೆ ಬಂದು ಕೇಳಿದಳು, ಅಜ್ಜಿ, ನಾನು ದಿನವಿಡೀ ಶ್ರಮವಹಿಸಿ ದುಡಿಯುತ್ತೇನೆ. ಆದರೂ ಮನೆಯಲ್ಲಿ ಅನ್ನವೂ ಸಾಕಾಗುವುದಿಲ್ಲ, ಹಣವೂ ಉಳಿಯುವುದಿಲ್ಲ, ತೀವ್ರ ಬಡತನ. ಇದಕ್ಕೆ ಕಾರಣವೇನು? ಅಜ್ಜಿ ಮುಗುಳ್ನಕ್ಕು ಹೇಳಿದಳು, ರಾಧೆ, ಕೆಲವೊಮ್ಮೆ ನಾವು ಏನು ತರುತ್ತೇವೆ ಎನ್ನುವುದಕ್ಕಿಂತ ಏನನ್ನು ಮನೆಯಿಂದ ಹೊರಗೆ ಹಾಕುತ್ತೇವೆ ಎನ್ನುವುದು ನಮ್ಮ ಅದೃಷ್ಟವನ್ನು ನಿರ್ಧರಿಸುತ್ತದೆ. ಇಗೋ ಕೇಳು, ಅಡುಗೆಮನೆಯ ಈ 5 ವಸ್ತುಗಳನ್ನು ಎಂದಿಗೂ ಕಸಕ್ಕೆ ಎಸೆಯಬಾರದು, ತೀವ್ರ ಬಡತನ ಬರುತ್ತದೆ. 1. ಹಳೆಯ ಅಕ್ಕಿ ಅಥವಾ ಗೋಧಿ. ನಮ್ಮ ಸಂಪ್ರದಾಯದಲ್ಲಿ ಅನ್ನವನ್ನು ಅನ್ನಪೂರ್ಣೇಶ್ವರಿ ದೇವಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಹಳೆಯ ಅಕ್ಕಿ ಅಥವಾ ಗೋಧಿ ಇದ್ದರೂ ಅದನ್ನು ಕಸದ ಬುಟ್ಟಿಗೆ ಹಾಕಬೇಡ. ಅದನ್ನು ಪಕ್ಷಿಗಳಿಗೆ ಅಥವಾ ಹಸುಗಳಿಗೆ ಆಹಾರವಾಗಿ ನೀಡು, ಅದು ನಿನಗೆ ಪುಣ್ಯವನ್ನು ತಂದುಕೊಡುತ್ತದೆ. 2. ಬಳಸಿ ಉಳಿದ ಉಪ್ಪು. ಉಪ್ಪು ನಂಬಿಕೆ ಮತ್ತು ಬಾಂಧವ್ಯದ ಸಂಕೇತ. ಬಳಸಿದ ಉಪ್ಪನ್ನು ಕಸದ ಬುಟ್ಟಿಗೆ ಹಾಕಿದರೆ ಮನೆಯಲ್ಲಿ ಕಲಹ ಮತ್ತು ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ ಎಂಬ ನಂಬಿಕೆ ಇದೆ. ಉಪ್ಪು ಹಳೆಯದಾಗಿದ್ದರೆ ಅದನ್ನು ನೀರಿನಲ್ಲಿ ಕರಗಿಸಿ ಗಿಡಗಳ ಬೇರುಗಳಿಗೆ ಹಾಕು. 3. ಮುರಿದ ಲೋಹದ ಪಾತ್ರೆಗಳು. ತಾಮ್ರ ಮತ್ತು ಹಿತ್ತಾಳೆಯ ಪಾತ್ರೆಗಳು ಲಕ್ಷ್ಮೀದೇವಿಯ ಸಂಕೇತ. ಅವು ಮುರಿದಾಗ ಕಸಕ್ಕೆ ಎಸೆಯದೆ ಗುಜರಿ ಅಂಗಡಿಯಲ್ಲಿ ವಿನಿಮಯ ಮಾಡಿಕೊ ಅಥವಾ ಗೌರವದಿಂದ ಯಾರಿಗಾದರೂ ನೀಡು. 4. ಬಳಸಿ ಉಳಿದ ಎಣ್ಣೆ. ಹಿಂದಿನ ಕಾಲದಲ್ಲಿ ಅಡುಗೆ ಮಾಡಿ ಉಳಿದ ಎಣ್ಣೆಯನ್ನು ವ್ಯರ್ಥ ಮಾಡುತ್ತಿರಲಿಲ್ಲ. ಅದನ್ನು ಶಕ್ತಿಯ ನಷ್ಟವೆಂದು ಪರಿಗಣಿಸುತ್ತಿದ್ದರು. ಆ ಎಣ್ಣೆಯನ್ನು ಮರದ ಬಾಗಿಲುಗಳಿಗೆ ಸವರುವುದು ಅಥವಾ ಹಿತ್ತಲಿನ ದೀಪಕ್ಕೆ ಬಳಸುವುದು ಸೂಕ್ತ. 5. ಹಳೆಯ ಅರಿಶಿನ. ಅರಿಶಿನವು ಶುದ್ಧತೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಹಳೆಯ ಅರಿಶಿನವನ್ನು ಕಸಕ್ಕೆ ಎಸೆಯುವುದು ದೈವದ ಆಶೀರ್ವಾದವನ್ನು ಕಳೆದುಕೊಂಡಂತೆ. ಅದನ್ನು ಮನೆಯ ತೋಟದಲ್ಲಿ ಅಥವಾ ತುಳಸಿ ಗಿಡದ ಬಳಿ ಹಾಕು. ಅಜ್ಜಿ ಕೊನೆಯಲ್ಲಿ ಹೇಳಿದಳು, ರಾಧೆ, ಮನೆಯಲ್ಲಿ ಅಡುಗೆಮನೆಯೇ ಹೃದಯವಿದ್ದಂತೆ. ಅಲ್ಲಿರುವ ಪ್ರತಿಯೊಂದು ವಸ್ತುವನ್ನು ಗೌರವದಿಂದ ಕಾಣು. ಅದೃಷ್ಟ, ಆರೋಗ್ಯ ಮತ್ತು ಸಂತೋಷ ಎಂದಿಗೂ ನಿನ್ನ ಮನೆಯಿಂದ ದೂರವಾಗುವುದಿಲ್ಲ. ಆ ದಿನದಿಂದ ರಾಧೆ ಅಜ್ಜಿಯ ಮಾತನ್ನು ಪಾಲಿಸಿದಳು. ಕೆಲವೇ ದಿನಗಳಲ್ಲಿ ಅವಳ ಮನೆಯು ಮತ್ತೆ ಸಂಪೂರ್ಣವಾಗಿ ಸಮೃದ್ಧಿಯಿಂದ ಕೂಡಿತ್ತು. ನೀವು ಕೂಡ ಮುಂದಿನ ಬಾರಿ ಅಡುಗೆಮನೆಯಿಂದ ಏನನ್ನಾದರೂ ಹೊರಗೆ ಹಾಕುವ ಮೊದಲು ನೆನಪಿಡಿ, ಸಣ್ಣ ಕ್ರಿಯೆಗಳು ದೊಡ್ಡ ಅದೃಷ್ಟವನ್ನು ತಂದುಕೊಡುವ ಶಕ್ತಿಯನ್ನು ಹೊಂದಿರುತ್ತವೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.